ಸಡ್ಡು ಯಾರು ಹೊಸದಾಗಿ ಮಾಡ್ತಾರ ಸರ, ಯಾರೇ ಹಾಕಿದ್ರು ಎಪ್ಪತ್ತು ಎಮ್ ಎಮ್ ಮ್ಯಾಟ ಹಾಕಬೇಕು ಸರ್. ಮ್ಯಾಟ್ ಬೇಕಾದ್ರೆ ಈ ರೈತರು ಸಡ್ಡು ಹೊಸ ಫಾರ್ಮ್ ಮಾಡೋರು ಬೆಂಗಳೂರು, ಚೆನ್ನೈ ಹೋಗುವ ಅವಶ್ಯ ಇಲ್ಲ. ಈ ನಮ್ಮ ಮುಧೋಳದಲ್ಲೇ ಸಿಗುತ್ತವೆ ಮ್ಯಾಟು.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕಿನ ರಂಜಂಗಿಲ್ಲಿದ್ದೀವಿ. ಇಲ್ಲಿಗೆ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇಲ್ಲಿರುವಂತಹ ರೈತರಾದಂತಹ ನಾಗಪ್ಪ ದುಂಡಪ್ಪ ಗುರ್ರಾವ್ ಅವರು. ಸೊ ಇಲ್ಲಿ ನೋಡ್ತಾ ಇದ್ರೆ ಹಿಂದ್ಗಡೆ ಒಂದು ಶೆಡ್ ಫಾರ್ಮ್ ಮಾಡಿ ಮೇಕೆಗಳನ್ನ ಸಾಕ್ತಾ ಇದ್ದಾರೆ ಸುಮಾರು ಹತ್ತು ವರ್ಷದಿಂದ. ಸೊ ಹೀಗೆ ಒಂದು ನಾಲ್ಕು ವರ್ಷದಿಂದ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ತರದೊಂದು ಮ್ಯಾಟ್ಗಳನ್ನ ಬಳಸಿ ಒಂದು ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಮ್ಯಾಟ್ ಏನಪ್ಪಾ ಅಂತಂದ್ರೆ ಇಷ್ಟು ವರ್ಷದಿಂದ ನಾವು ನೋಡ್ತಾ ಇದೀವಿ ಸರ್, ಕ್ವಾಲಿಟಿ ಇದೆ, ಎಪ್ಪತ್ತು ಎಮ್ ಎಮ್ ಇದು ಮ್ಯಾಟು. ಸೊ ನಾವು ಇನ್ನೊಂದು ಶೆಡ್ ಫಾರ್ಮ್ ಮಾಡಿದೀವಿ, ಅಲ್ಲೂ ಸಹ ಇವೇ ಒಂದು ಮ್ಯಾಟ್ಗಳನ್ನ ತರಿಸಿ ಬಳಸ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಈ ಒಂದು ಉತ್ತರ ಕರ್ನಾಟಕದ ಭಾಗದಲ್ಲಿರುವಂತಹ ರೈತರಿಗೆ ಒಂದು ಕ್ವಾಲಿಟಿಯ ಮ್ಯಾಟ್ಗಳು ಸಿಗ್ಬೇಕಂತೇಳಿ ಇವ್ರು ಇವಾಗ ಈ ಒಂದು ಮ್ಯಾಟ್ಗಳನ್ನ ತರಿಸಿ ಮಾರಾಟ ಮಾಡ್ತಾ ಇದಾರಂತೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಬರೋಣ. ಸರ್ ನಮಸ್ಕಾರ.
ಹಾ ನಮಸ್ಕಾರ ಸರ್.
ಸರ್ ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ಸರ್ ನಮ್ಮ ನಾಗಪ್ಪ ದುಂಡಪ್ಪ ಹೂಗಾರ, ಸಾಕಿನ್ ರಂಜನಗಿ, ತಾಲೂಕು ಮುಧೋಳ, ಜಿಲ್ಲಾ ಬಾಗಲಕೋಟೆ.
ಓಕೆ ಸರ್, ಈಗ ಈ ಒಂದು ಮೇಕೆ ಸಾಕಾಣಿಕೆ ಅಥವಾ kuri sakanike ಏನು ಶೆಡ್ ಅಲ್ಲಿ ಮಾಡ್ತಾ ಇದ್ದೀರಲ್ಲ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಸರ್?
ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಮೇಕೆ ಸಾಕಾಣಿಕೆ ಮಾಡತ್ತಿದ್ವಿ ಸರ್.
ಅಂದ್ರೆ ಶೆಡ್ ಮಾಡಿ ಹತ್ತು ವರ್ಷ ಆಯ್ತಾ ಅಥವಾ ಮುಂಚೆನೆ ಸಾಕ್ತಾ?
ಸಡ್ ಅಲ್ಲ, ಪೈಲ ನಾವು ಈ ನೆಲದ ಮೇಲೆ ಬಿಟ್ಟಿದ್ವಿ ಸರ್.
ಹಾ ಸರ್,
ಈಗ ನಾಲ್ಕರಿಂದ ಐದು ವರ್ಷ ಆತು. ಇವು ಹಾ ಇವು ಏನೈತಿ ಮ್ಯಾಟ್ ಮೇಲೆ ಮಾಡಿ ಸರ್.
ನಾಲ್ಕರಿಂದ ಐದು ವರ್ಷ ಆಯ್ತು. ಓಕೆ, ಯಾವ್ಯಾವ ತಳಿದ್ ಮಾಡ್ತಾ ಇದ್ದೀರಿ ಸರ್?
ನಾವು ಬೀಟಲ್ಲ ಸೋಜತ್ತ ಸರ್.
ಓಕೆ ಸರ್. ಸರ್ ಈಗ ರೈತ ಬಾಂಧವರು ಒಂದು ಶೆಡ್ ಮಾಡ್ತೀನಂದ್ರೆ ಯಾವ್ಯಾವ ಅಂಶಗಳ ಬಗ್ಗೆ ಗಮನ ಕೊಡ್ಬೇಕು ಸರ್?
ರೈತ ಬಂದ್ರೆ ಮಾಡೋದಾರ ಸರ್, ಬೆಳಕು, ಗಾಳಿ, ಮುಂದೆ ಇವು ಮ್ಯಾ ಮ್ಯಾಟನೇ ಹಾಕಬೇಕು.
ಹಾ ಹಾ
ಮುಂದೆ ಭಾಳ ಸಣ್ಣದ್ರ ಕಟ್ಟಿಗೆ ಹಾಕ್ಬೋದು, ಪರವಾಗಿಲ್ಲ. ಆದ್ರೆ ಮ್ಯಾಟ್ ಹಾಕಿದ್ರೆ ಕಾಲು ಸಿಕ್ಕುವಂಗಿಲ್ಲ ಇವು.
ಹಾ ಹಾ ಅಂದ್ರೆ ಇವಾಗ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀನಿ, ಒಂದು ಐವತ್ತು ನೂರು ಸಾಕ್ತೀನಿ ಅಂದ್ರೆ ಈ ತರದೊಂದು ಮ್ಯಾಟ್.
ಮಡ್ ಹಾ ಹಾ ಅವ್ರ ಎಲ್ಲ ಎಲ್ಲ ಅಂದ್ರೆ ವಿಕೆ ಇವು ಮ್ಯಾಟನ ಹಾಕ್ಬೇಕು ಸರ್.
ಓಕೆ ಸರ್, ಇದು ಎಷ್ಟು ಎಮ್ ಎಮ್ದು ಮ್ಯಾಟ್ ಹಾಕ್ಬೇಕು ಸರ್?
ಇದು ಎಪ್ಪತ್ತು ಎಪ್ಪತ್ತು ಎಮ್ ಎಮ್ ಮ್ಯಾಟ್ ಸರ್.
ಎಪ್ಪತ್ತು ಎಮ್ ಎಮ್ ಮ್ಯಾಟ್ ಹಾಕ್ಬೇಕು ಸರ್.
ಹೌದು ಸರ್.
ಸರ್ ಇದು ಎಷ್ಟು ವರ್ಷದಿಂದ ಬಳಸ್ತಾ ಇದ್ದೀರಿ ಸರ್ ನೀವು?
ಇನ್ನು ಒಂದು ನಾಲ್ಕು ವರ್ಷದಿಂದ ಐದನೇ ವರ್ಷ ಸ್ಟಾರ್ಟ್ ಆಯ್ತು ಸರ್ ಇವು.
ಇದು ಐದು ವರ್ಷ ಆಯ್ತು ಬಳಸ್ತಾ ಇದ್ದೀರಾ.
ಐ ಹೌದೌದು ಸರ್.
ಕ್ವಾಲಿಟಿ ಪಕ್ಕಾ ಇದೆಯಲ್ಲ ಸರ್ ಇದು?
ಕ್ವಾಲಿ ಕ್ವಾಲಿಟಿ ಭಾರಿ ಐತೆ ಸರ್.
ಏನು ಮುರಿಯೋದು ಆ ಥರ ಏನಾಗಿಲ್ಲ
ಏನಿಲ್ಲ ಸರ್.
ಸರ್? ಈಗ ಐದು ವರ್ಷದಿಂದ ಈ ಒಂದು ಮ್ಯಾಟ್ ಬಳಸ್ತಾ ಇದ್ದೀನಿ, ಕ್ವಾಲಿಟಿ ಇದೆ, ಎಪ್ಪತ್ತು ಎಮ್ ಎಮ್ದು ಅಂತ ಹೇಳ್ತಾ ಇದ್ದೀರಾ.
ಹಾ ಸರ್.
ಸೊ ಇದ್ರಲ್ಲಿ ಏನು ಕಾಲ್ಗಳು ಏನು ಸಿಗಾಕೊಳ್ಳಲ್ವಾ ಸರ್?
ಕಾಲು ಯಾವ ಹುಟ್ಟಿದ ಮರಿನೂ ಸಿಕ್ಕುವಲ್ಲ ಸರ್. ಇವು ನೋಡ್ರಿ, ನಿನ್ನೆ ರಾತ್ರಿ ಇಳಿದಾವ್ ಇವೆಲ್ಲ.
ಹಾ ಹಾ ಹಾ
ನಿನ್ನೆ ಮೊನ್ನೆ ಎರಡರಿಂದ ಇಳಿದ ಮರಿ ಇವು.
ಹಾ
ಇವು ಎಲ್ಲ ಚಿಕ್ಕ ಮರಿ, ಯಾವ ಕಾಲು ಸಿಕ್ಕುವಲ್ಲ ಸರ್.
ಯಾವ ಕಾಲ್ ಸಿಗಾಕೋತಾ ಇಲ್ಲ, ದೊಡ್ಡವು ಸಿಗಾಕೊಳ್ಳಲ್ಲ.
ಯಾವ ಕಾಲು ಸಿಗಾಕದ ಇಲ್ಲ, ಯಾವ ಯಾವ ಸಿಗಲ್ಲ ಸರ್. ಮರಿನೇ ಸಿಗಂಗಿಲ್ಲ, ದೊಡ್ಡ ಅಂಕ ಸಿಕ್ಕೇ ಸಿಗಂಗಿಲ್ಲ.
ಓಕೆ
ನಾವು ಐದು ವರ್ಷ ಆತ್ ಸರ್ ಇವು ಮ್ಯಾಟ್ ಬಳಸಕೈತೆ.
ಹಾ
ಇವಾಗ ಒಳ್ಳೆ ಕ್ವಾಲಿಟಿ ಚಲೋ ಐತಿ. ಇದರಿಂದನ ನಾವು ಇನ್ನೊಂದು ಕಲ್ಮೇಶ್ವರ್ ಗೋಟ್ ಫಾರ್ಮ್ ಅಂತೇಳಿ ರಂಜನಿಯಾಗ ಮಾಡೀವಿ ಸರ್.
ಹಾ ಸರ್.
ದೊಡ್ಡ ಪ್ರಮಾಣ ಮಾಡೀವಿ ಅಲ್ಲಿ. ಅಲ್ಲೇ ಅದನ್ನ ಮಾಡಿದಿಂದನೂ ನಾವು ಆ ಬೆನ್ನಿ ಅವರು ನಾವು ಬೆಂಗಳೂರವರಿಗೆ ನಮಗ ಕಾಂಟ್ಯಾಕ್ಟ್ ಆಗಿ ಮ್ಯಾಟುನು ಇಲ್ಲಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಬೇಕಂದ್ರ ನಾವು ಮ್ಯಾಟು ತರಿಸಿ ಕೊಡಾಕತ್ತೀವಿ ಸರ್.
ಹಾ ಅಂದ್ರೆ ಇವಾಗ ನೀವು ಮ್ಯಾಟ್ ತರಿಸ್ಕೊಡ್ತೀರಿ, ಇಲ್ಲೇ ಇದಾವೆ ನಿಮ್ಮ ಹತ್ರ?
ಇಲ್ಲಿ ಅದಾವ ಸರ್. ಸದ್ಯಕ್ಕ ಒಂದು ಸಾವಿರ ಸ್ಟಾಕ್ ಐತಿ ಸರ್.
ಹಾ
ಡೈಲಿ ಸಣ್ಣ ಸಣ್ಣ ರೈತರು ಎರಡ್ ನೂರು, ಮೂರ್ನೂರು, ನಾಲ್ಕುನೂರು. ಈಗ ಕಾಜಿ ಬೀಳಿಗೆ ಅವ್ರು ಬಂದವ ಸರ. ಮುಂದ ಡಳಸರುದವ್ರು ಬಂದ್ರು, ಮುಂದ ಮಾಲಿಂಪುರ ಕೆರಗಟ್ಟಿ ಅವ್ರು ಹೋದ್ರು. ಈ ಸದ್ಯಕ್ಕ ಸಾವ್ಕಾರ ಜಮಿಗೆ ಅವ್ರು ಬರಾಕ್ತಾರು.
ಅಂದ್ರೆ ಈಗ ಎಲ್ಲ ಸುತ್ತಮುತ್ತ ಜನರಿಗೆ ಗೊತ್ತಾಗಿ ತಗೊಂಡ್ ಹೋಗ್ತಾ ಇದಾರೆ ಸರ್.
ಗೊತ್ತ ಗೊತ್ತಾಗಿ ಒಯ್ಯಾಕ್ತಾರ ಸರ್.
ಹಾ ಸರ್, ಈಗ ಸುತ್ತಮುತ್ತ ಯಾವ್ದಾದ್ರು ಒಂದು ಕುರಿ ಸಂತೆಗಳು ನಡೆಯುತ್ತಾ ಸರ್?
ನಡೀತದೆ ಸರ್. ಇಲ್ಲೇ ನಮ್ಮ ಮುಧೋಳು, ಕೆರೂರು ಇವು ಆಲ್ರೆಡಿ ನಮ್ಮ ಮುಧೋಳಂಕ ಫೇಮಸ್ ಸರ್ ಕುರಿ ಸಂತಿಗೆ.
ಹ್ಮ್ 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 ಅಂದ್ರೆ ಈಗ ಈ ಕೆರೂರು ಆಗಿರ್ಬೋದು, ಮುಧೋಳ ಆಗಿರ್ಬೋದು, ಅಮೀನ್ಗಢ ಸಂತೆಗೆ ಯಾರಾದ್ರೂ ಒಂದು ಮರಿ ತಗೊಳಕ್ ಬರ್ತಾರಲ್ಲ, ಅವರು ಇವು ತಗೊಂಡ್ ಹೋಗ್ಬೋದು ಸರ್.
ಅದನ್ನ ಬಿಟ್ಟು ಕೆರೂರು. ಅಮೀ ಅಮೀನ್ ಹೌದು ಸರ್, ಅಮೀನ್ ಗೌಡ ಈ ಕಡೆ ಇವೆಲ್ಲ ಏನಂತಾರಲ್ಲ ಈ ಭಾಗದಾಗ ಈ ಕಡೆ ಎಲ್ಲ ಕೊಟ್ಟಿವಿ ಸರ್.
ಹಾ ಹಾ ಸರ್, ಈಗ ರೈತರು ನಾವು ಡೈರೆಕ್ಟ್ ಆಗಿ ಇಲ್ಲಿ ಬಂದು ನೋಡ್ತೀವಿ, ಕ್ವಾಲಿಟಿ ಚೆಕ್ ಮಾಡಿ ತಗೊಂತೀವಿ ಅಂದ್ರೆ ತಗೋಬೋದು ಸರ್?
ಕ್ವಾಲಿಟಿ ಚೆಕ್ ಮಾಡಿ ನೋಡಿ ನಮ್ಮ ಫಾರ್ಮ್ ನೋಡಿ ಒಯ್ಯಾಕ್ತದೆ ಸರ್ ಎಲ್ಲ ಮಂದಿ. ಮೊದಲು ನಾವು ಏನ್ ದೊಡ್ಡ ಫಾರ್ಮ್ ಮಾಡಿದ್ವಲ್ಲ, ಕಲ್ಮೇಶ್ವರ್ ಫಾರ್ಮ್, goat farm, ಅದನ್ನ ನೋಡಿ ಎಲ್ಲ ನೋಡಿ ಮಾಡಿ ಮಂದಿ ಭಾಳ ಒಯ್ಯಾಗ ಸರ್.
ಹಾ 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 ಸರ್, ಈಗ ಮುಧೋಳ್ ಸುತ್ತಮುತ್ತ ಇರೋ ಗ್ರಾಮದವರು ಒಂದು ಶರ್ಟ್ ಫಾರ್ಮ್ ಮಾಡಿ ಕುರಿ ಸಾಕ್ತಿವಿ, ನಮ್ಗೆ ಮ್ಯಾಟ್ ಬೇಕಂದ್ರೆ ಇಲ್ಲೇ ಬಂದು ತಗೊಂಡ್ ಹೋಗ್ತಾರೆ ಸರ್.
ಹಾ ಸರ್.
ಸೊ ಇಲ್ಲಿಂದ ದೂರ ಇರೋರು ಈಗ ಗುಲ್ಬರ್ಗ ಆಗಿರ್ಬೋದು, ಯಾದಗಿರಿ, ರಾಯಚೂರು ಆಗಿರುತ್ತಲ್ಲ ಸರ್, ನಾವು ಇಲ್ಲಿ ಕಳ್ಸ್ಕೊಡಿ ಅಂದ್ರೆ ಕಳ್ಸ್ಕೊಡ್ತೀರಾ ಸರ್?
ಹಾ, ಟ್ರಾನ್ಸ್ಫರ್ ಜಾಸ್ತಿ ಆಗದ್ ಕಳ್ಸಿ ಕೊಡ್ತೀವಿ ಸರ್. ಸುತ್ತಮುತ್ತ ಅವರ ಬಂದು ಒಯ್ಬೋದು, ನೋಡಿ ಒಯ್ಬೋದು. ಕಳ್ಸಿಕೊಡಂದ್ರು ಗಾಡಿ ವ್ಯವಸ್ಥೆ ಮಾಡಿ ಕಳ್ಸಾಕ್ ಬರ ಸರ್.
ಹಾ ಹಾ
ನಮ್ಮ ನಂಬರ್ ಬೇಕಾದ್ರೆ ಸ್ಕ್ರೀನ್ ಮೇಲೆ ನಂಬರ್ ಐತಿ, ಫೋನ್ ಮಾಡಿ sir.
Okay sir, thank you sir.
Okay sir.